ನಮಸ್ಕಾರ, ನಿಮ್ಮೆಲ್ಲರಿಗೂ ನನ್ನ ಕನ್ನಡ ಚಾನಲ್ನಲ್ಲಿ ಸ್ವಾಗತ. Welcome to my Kannada channel. आप सबको मेरे कन्नड़ा चैनल में स्वागत है. ಪಾಠ 1, ಕನ್ನಡಮ್ಮನ ಹರಕೆ ಪದ್ಯ. ಇವತ್ತು ನಾವು ಇದರ ಅಭ್ಯಾಸವನ್ನು ಮಾಡೋಣ. ಅಭ್ಯಾಸ ಆ. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೆಯ ಪ್ರಶ್ನೆ, ಕನ್ನಡದ ಕಂದ ಯಾವುದಕ್ಕಾಗಿ ಹೋರಾಡಬೇಕು? ಉತ್ತರ, ಕನ್ನಡದ ಕಂದ ಕನ್ನಡಕ್ಕಾಗಿ ಹೋರಾಡಬೇಕು. ಎರಡನೇ ಪ್ರಶ್ನೆ, ಕನ್ನಡವನ್ನು ಮರೆತರೆ ಯಾರನ್ನು ಮರೆತಂತೆ? ಆನ್ಸರ್, ಕನ್ನಡವನ್ನು ಮರೆತರೆ ಹೆತ್ತ ತಾಯಿಯನ್ನು ಮರೆತಂತೆ. ಮೂರನೆಯ ಪ್ರಶ್ನೆ, ಕನ್ನಡದ ಕಂದ ಯಾವುದನ್ನು ಮರೆಯಬಾರದು? ಉತ್ತರ, ಕನ್ನಡದ ಕಂದ ಕನ್ನಡಮ್ಮನ ಹರಕೆಯನ್ನು ಮರೆಯಬಾರದು. ನಾಲ್ಕನೆಯ ಪ್ರಶ್ನೆ, ಕನ್ನಡ ನುಡಿಯ ಸೊಗಸನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ, ಕನ್ನಡ ನುಡಿಯ ಸೊಗಸನ್ನು ತಾಯಿ ಎದೆ ಹಾಲಿಗೆ ಹಾಗೂ ಆಕೆಯ ಅಪ್ಪುಗೆಯಿಂದುಂಟಾಗುವ ಆನಂದಕ್ಕೆ ಹೋಲಿಸಲಾಗಿದೆ. ಈಗ ನೆಕ್ಸ್ಟ್ ಮೇನನ್ನು ನೋಡೋಣ. ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಖಾಲಿ ಸ್ಥಳದಲ್ಲಿ ಬರೆಯಿರಿ. ಇಲ್ಲಿ ಆಪ್ಷನ್ಸ್ ಕೊಟ್ಟಿದ್ದಾರೆ, ಅದರಲ್ಲಿ ಸರಿಯಾದ ಪದ ಆರಿಸಿ ಈ ಖಾಲಿ ಜಾಗದಲ್ಲಿ ಬರಿಬೇಕು. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ. ಮರತೆಯಾದರೆ ಡ್ಯಾಶ್ ಮರೆತಂತೆ ನನ್ನ. ದಮ್ಮಯ್ಯ ಅಯ್ಯೋ ಕಂದಯ್ಯ ನನ್ನ. ಅಯ್ಯೋ. ಮರತೆಯಾದರೆ ಅಯ್ಯೋ ಮರೆತಂತೆ ನನ್ನ. ಮೊಲೆಯ ಹಾಲೆಂತೆಂತೆ ಡ್ಯಾಶ್ ಬಾಯ್ಗೆ. ಹೆಜ್ಜೇನು, ಕಿರುಜೇನು, ಸವಿಜೇನು, ಹಾಲ್ಜೇನು. ಸವಿಜೇನು. ಮೊಲೆಯ ಹಾಲೆಂತೆಂತೆ ಸವಿಜೇನು ಬಾಯಿಗೆ. ಹೋರಾಡು ಕನ್ನಡಕ್ಕೆ ಡ್ಯಾಶ್ ರನ್ನ. ವೀರನಾಗಿ, ಶೂರನಾಗಿ, ಕಲಿಯಾಗಿ, ಧೀರನಾಗಿ. ಕಲಿಯಾಗಿ. ಈಗ ಈ ಪಟ್ಟಿ ಪದ್ಯದಲ್ಲಿ ಬಿಟ್ಟಿರುವ ಮುಂದಿನ ಸಾಲುಗಳನ್ನು ಬರೆಯಿರಿ. ಇಲ್ಲಿ ನೋಡಿ, ಕೆಲವು ಸಾಲುಗಳನ್ನು ಬಿಟ್ಟಿದ್ದಾರೆ, ಅದನ್ನು ನೀವು ಪೂರ್ತಿ ಮಾಡಬೇಕು. ದಮ್ಮಯ್ಯ ಕಂದಯ್ಯ, ಇದು 1, 2, 3, 4, ಐದನೆಯ ಪ್ಯಾರದಲ್ಲಿ ಬರುತ್ತದೆ. ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ. ಈಗ ನೆಕ್ಸ್ಟ್ ಅದು ಕಂಟಿನ್ಯೂ ಆಗಿದೆ. ಮರತೆಯಾದರೆ ಅಯ್ಯೋ ಮರೆತಂತೆ ನನ್ನ, ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ.
ಈಗ ಭಾಷಾ ಚಟುವಟಿಕೆ. ಆಮೇನ್. ಮಾದರಿಯಂತೆ ಕೊಟ್ಟಿರುವ ಪದಗಳಿಗೆ ಪ್ರಾಸಪದ ಬರೆಯಿರಿ. ಮಾದರಿ: ದಮ್ಮಯ್ಯ ಕಂದಯ್ಯ. ಹೋರಾಡು ಕಾಪಾಡು, ಬಾಯ್ಗೆ ಮೇಗೆ, ಬಾಳ್ಗೆ ಏಳ್ಗೆ, ಚಿನ್ನ ನಿನ್ನ. ಪ್ರಾಸಪದ ಅಂದರೆ ರೈಮಿಂಗ್ ವರ್ಡ್ಸ್. ಕೊಟ್ಟಿರುವ ಪದಗಳಲ್ಲಿ ಬರಹದ ಸರಿಯಾದ ರೂಪವನ್ನು ಆರಿಸಿ ಬರೆಯಿರಿ. ಇಲ್ಲಿ ನೋಡಿ, ಎರಡು ಪದಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಯಾವುದು ಸರಿಯಾಗಿದೆ ಅದನ್ನು ನೀವು ಇಲ್ಲಿ ಬರಿಬೇಕು. ಓರಾಡು, ಹೋರಾಡು. ಹೋರಾಡು ಸರಿಯಾದ ಪದ. ಹರಕೆ, ಅರಕೆ, ಹರಕೆ. ಆನಂದ, ಆನಂದ, ಆನಂದ. ಅಯ್ಯೋ, ಅಯ್ಯೋ, ಅಯ್ಯೋ. ಹಾಲು, ಹಾಲು, ಹಾಲು. ಅಪ್ಪುಗೆ, ಹಪ್ಪುಗೆ, ಅಪ್ಪುಗೆ. ಇಲ್ಲಿ ನಾನು ಸರಿಯಾದ ಪದವನ್ನು ಆರಿಸಿ ಬರೆದಿದ್ದೇನೆ. ಈಗ ಈ ಮೇನ್ ಕೊಟ್ಟಿರುವ ಒತ್ತಕ್ಷರಗಳನ್ನು ಗಮನಿಸಿ. ವೃತ್ತದೊಳಗೆ ಸಜಾತಿ ಒತ್ತಕ್ಷರ ಹಾಗೂ ಚೌಕದಲ್ಲಿ ವಿಜಾತಿ ಒತ್ತಕ್ಷರಗಳನ್ನು ಬರೆಯಿರಿ. ನಾನು ಡಿಸ್ಕ್ರಿಪ್ಷನ್ನಲ್ಲಿ ಒಂದು ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕಲ್ಲಿ ನಾನು ಇದರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ನೀವು ನೋಡಿ. ಸಜಾತಿ ಒತ್ತಕ್ಷರ ಅಂದರೆ ಅದೇ ಅಕ್ಷರದ ಒತ್ತಕ್ಷರ ಬಂದರೆ ಅದನ್ನು ಸಜಾತಿ ಒತ್ತಕ್ಷರ, ವಿಜಾತಿ ಒತ್ತಕ್ಷರ ಅಂದರೆ ಬೇರೆ ಒತ್ತಕ್ಷರ ಬಂದರೆ. ಇಲ್ಲಿ ನೋಡಿ, ನಾಗೆ ನಾವತ್ತು ಸಜಾತಿ ಒತ್ತಕ್ಷರ, ಸಾಗೆ ನಾವತ್ತು ವಿಜಾತಿ ಒತ್ತಕ್ಷರ, ಶಾಗೆ ಟಾವತ್ತು ವಿಜಾತಿ, ಹಾಗೆ ರಾವತ್ತು ವಿಜಾತಿ ಒತ್ತಕ್ಷರ, ಬಾಗೆ ಬಾವತ್ತು ಅದಕ್ಕೆ ಇದು ಸಜಾತಿ ಒತ್ತಕ್ಷರ, ಸಾಗೆ ತಾವತ್ತು ವಿಜಾತಿ, ಯಾಗೆ ಯಾವತ್ತು ಸಜಾತಿ, ಶಾಗೆ ರಾವತ್ತು ವಿಜಾತಿ, ಟಗೆ ಟಾವತ್ತು ಸಜಾತಿ, ಕಾಗೆ ಶಾವತ್ತು ವಿಜಾತಿ, ತಾಗೆ ತಾವತ್ತು ಸಜಾತಿ, ಮಾಗೆ ಮಾವತ್ತು ಸಜಾತಿ ಒತ್ತಕ್ಷರ, ಪಾಗೆ ಪಾವತ್ತು ಸಜಾತಿ ಒತ್ತಕ್ಷರ, ಶಾಗೆ ನಾವತ್ತು ವಿಜಾತಿ ಒತ್ತಕ್ಷರ. ಈಗ ಅರ್ಥ ಆಯ್ತಲ್ಲ? ವೃತ್ತದೊಳಗೆ ಅಂದರೆ ಸರ್ಕಲಲ್ಲಿ ಸಜಾತಿ ಒತ್ತಕ್ಷರಗಳನ್ನು ಬರಿಬೇಕು, ಮತ್ತು ಚೌಕದಲ್ಲಿ ಅಂದರೆ ಸ್ಕ್ವೇರಲ್ಲಿ ವಿಜಾತಿ ಒತ್ತಕ್ಷರವನ್ನು ಬರಿಬೇಕು. ಇಲ್ಲಿ ನೋಡಿ, ಈಗ ಬಳಕೆ ಚಟುವಟಿಕೆ. ಹಿರಿಯರಿಂದ ಜೋಗುಳದ ಪದಗಳನ್ನು ಸಂಗ್ರಹಿಸಿ ಅಭ್ಯಾಸ ಮಾಡಿ. ನಿಮ್ಮ ಮನೆಯಲ್ಲಿ ಹಿರಿಯರ ಹತ್ತಿರ ಜೋಗುಳದ ಪದ ಯಾವುವು ಎಂದು ಸಂಗ್ರಹಿಸಿ ಬರಿಬೇಕು.
ಇಲ್ಲಿ ಇನ್ನೊಂದು ಬಳಕೆ ಚಟುವಟಿಕೆ. ಕನ್ನಡದ ಕವಿಗಳ ಭಾವಚಿತ್ರ ಸಂಗ್ರಹಿಸಿ ಭಾವಚಿತ್ರಕೋಶ ತಯಾರಿಸಿರಿ. ಕನ್ನಡ ಕವಿಗಳು ಯಾರು ನಿಮಗೆ ಗೊತ್ತಿದೆ ಅಲ್ವಾ? Kuvempu, Shivaram Karanth, Da Ra Bendre, K.S. Nisar Ahmed, Masti Venkatesh Iyengar. ಇದೇ ರೀತಿ ಮತ್ತೆ ಬೇರೆ ಬೇರೆ ಕವಿಗಳ ಭಾವಚಿತ್ರ ಸಂಗ್ರಹಿಸಿ ಭಾವಚಿತ್ರಕೋಶವನ್ನು ತಯಾರಿಸಬೇಕು. ಈಗ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಸಾಲುಗಳನ್ನು ವೇಗವಾಗಿ ಉಚ್ಚರಿಸಿ. ಇಲ್ಲಿ ನೋಡಿ, ಸಾಲುಗಳನ್ನು ಕೊಟ್ಟಿದ್ದಾರೆ, ಇದನ್ನು ನಾವು ವೇಗವಾಗಿ ಹೇಳಬೇಕು. ಟಂಗ್ ಟ್ವಿಸ್ಟರ್ ಅಂತಾರಲ್ವ, ಆ ಥರ. ಟಗರಿಗೆ ತರಗು ತಂದು ಹಾಕು, ಟಗರಿಗೆ ತರಗು ತಂದು ಹಾಕು. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿಮರಿ, ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿಮರಿ, ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿಮರಿ, ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿಮರಿ. ಇದನ್ನು ಈ ಥರ ಈ ಸಾಲುಗಳನ್ನು ವೇಗವಾಗಿ ಹೇಳ್ತಾ ಹೋಗಬೇಕು. ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ. ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ. ಈಗ ಪದ್ಯದಲ್ಲಿ ನೀವು ಇಷ್ಟಪಡುವ 4 ಸಾಲುಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಈ ಪದ್ಯದಲ್ಲಿ ನಿಮಗೆ ಯಾವುದಾದರೂ 4 ಸಾಲುಗಳು ಯಾವ್ದು ನಿಮಗೆ ಇಷ್ಟವಾಗುತ್ತೋ ಅದನ್ನು ಬರಿಬೇಕು. ನನಗೆ ಇಷ್ಟವಾದ ಸಾಲು: ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ. ಈಗ ಇಲ್ಲಿ ನೋಡಿ, ಈ ಪದ್ಯದ ಮೊದಲ 12 ಸಾಲುಗಳನ್ನು ಕಂಠಪಾಠ ಮಾಡಿ ನಿಮ್ಮದೇ ರಾಗದಲ್ಲಿ ಹಾಡಿರಿ ಅಂತ ಕೊಟ್ಟಿದ್ದಾರೆ. ಇದನ್ನು ಇಲ್ಲಿ ನೋಡಿ, ಈಗ ನೀವು 12 ಸಾಲುಗಳನ್ನು ಕಂಠಪಾಠ ಮಾಡಿ ಅದನ್ನು ರಾಗದಲ್ಲಿ ಹಾಡುವುದನ್ನು ಕಲಿಬೇಕು.
If you like my video, please like the video, share with your friends and subscribe.
अगर आपको ये वीडियो पसंद आया हो तो इसको लाइक कीजिए, अपने फ्रेंड्स के साथ शेयर कीजिए और सब्सक्राइब कीजिए। ನಿಮಗೆ ನನ್ನ ಕನ್ನಡ ವಿಡಿಯೋ ಇಷ್ಟವಾದರೆ ಅದನ್ನು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.